ಇದಾಗಿದೆ. ಅವರು ದಯವಿಟ್ಟು ಕಾಪಿ ರೈಟಿಂಗ್ ತಗೊಳ್ಳಿ. ನಾಲ್ಕು ಲೈನ್ ಕಾಪಿ ರೈಟಿಂಗ್, ನಾಲ್ಕು ಲೈನ್ ಕಾಪಿ ರೈಟಿಂಗ್ ತಗೊಂಡು ನೀವು ABCD ನ ಅದರೊಳಗೆ ಬರೀಬೇಕು. ಓಕೆ, ಸೊ ನಾನು ನಿಮಗೆ ಕರೆಕ್ಷನ್ ಮಾಡ್ತೀನಿ. ನಿಮ್ದು ನೀವು ಏನೇನು ಬರ್ತಿದ್ದೀರಾ, ಏನೇನು ಬಿಟ್ಟಿದ್ದೀರಾ, ಏನೇನು ಆಡಿಯೋ ಹಾಕಿದ್ದೀರಲ್ಲ, ನಾನು ಕರೆಕ್ಷನ್ ಮಾಡ್ತೀನಿ ಒಂದು ವಾರದಲ್ಲಿ. ಆವಾಗ ನಿಮ್ದು ಹ್ಯಾಂಡ್ ರೈಟಿಂಗ್, ಯಾರ್ಯಾರು ಹ್ಯಾಂಡ್ ರೈಟಿಂಗ್ ಪ್ರಾಬ್ಲಮ್ ಇದೆ ಅವರಿಗೆ ನಾನು ಗೈ- ಹೇಳ್ತೀನಿ. ಕಾಪಿ ರೈಟಿಂಗ್ ತಗೊಂಡು ಹೇಗೆ ಬರಿಬೇಕು ಅಂತ ನಾನು ಇದರಲ್ಲೇ ಬರೆದು ತೋರಿಸ್ತೀನಿ ನಿಮಗೆ. ಓಕೆ, ಕಾಪಿ ರೈಟಿಂಗ್ ತಗೊಂಡು ನಿಮಗೆ ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ನಾನು ಬರೆದು ತೋರಿಸ್ತೀನಿ ಕಾಪಿ ರೈಟಿಂಗ್ ಹೇಗೆ ಬರೀಬೇಕು ಅಂತ. ಹ್ಯಾಂಡ್ ರೈಟಿಂಗ್ ತುಂಬಾ ಜನದ್ದು ಪ್ರಾಬ್ಲಮ್ ಇದೆ. ಓಕೆನಾ? ಸೊ ಇದನ್ನ ಬರ್ಕೊಳ್ಳಿ, ಯಾಕೆಂದ್ರೆ ನೆಕ್ಸ್ಟ್ ಪಾಠಕ್ಕೆ ಹೋಗ್ಬೇಕು ಅಂದ್ರೆ ಇದು ನೀವು ಕರೆಕ್ಟಾಗಿ ಗೊತ್ತಿರ್ಬೇಕು ಎಲ್ರಿಗೂ.
ಸರ್.
ಅವು
ಇಲ್ಲ ಅಂತ ಹೇಳಿದೆ ಸರ್.
ಅರ್ಥ ಆಗಿಲ್ಲ ನನಗೆ.
ಅಂದ್ರೆ ನೀವು ಯಾವ ಇಲ್ಲ ಅಕ್ಷರಗಳು ಅಂತ ಹೇಳಿದ್ರಲ್ಲ, ಓವೆಲ್ ಅಷ್ಟೇ ಇಲ್ಲ ಸರ್ ಇದ್ರಲ್ಲಿ, ಇನ್ನೆಲ್ಲ ಇದಾವೆ ಅಂತ ಹೇಳಿದೆ.
ವೊವೆಲ್ ಇದೆಯಲ್ಲ, ಇದೆಲ್ಲ ವೊವೆಲ್ ಅಲ್ವಾ? ಆ, ಎ, ಇ, ಆ, ಅ.
ಆ ತರ ಇದೆ ಅಂತ ಹೇಳಿದೆ ಸರ್. ಅದಕ್ಕೆ ಸೇರಿಸಿ ನಾವು ಅದನ್ನ ಬರ್ದಿಲ್ಲ ಅಂತ ಹೇಳ್ತೀನಿ.
ಹಾ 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 ಹೌದೌದು, ಕರೆಕ್ಟ್. ಅಂದ್ರೆ ಈಗ ನೀವು
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಇಲ್ಲಿ ಇಲ್ಲಿ ಹಾಕೊಂಡಿರೋದೆಲ್ಲ ಕಾನ್ಸನೆಂಟ್ಸ್ ಅಂತ ಹೇಳ್ತೀವಿ.
ಇದೆ, ಅದು ಇದೆ ಅಂತ ಹೇಳಿದೆ ಸರ್.
ಹ್ಮ್ ಅಲ್ಲ, ಈ ಕಡೆ ಫಸ್ಟ್
ಎ ಇಲ್ಲ ಅಂತ ಹೇಳಿದೆ ಸರ್.
ಓಕೆ, ನಾನು ನೀವು ಹೇಳ್ತಾ ಇರೋದು ಈಗ ಇದು ಕಾನ್ಸನೆಂಟ್, ಇಲ್ಲಿ ಹಾಕೊಂಡಿರೋದು ಫಸ್ಟಿಗೆ ಹಾಕೊಂಡಿರೋದೆಲ್ಲ ಕಾನ್ಸನೆಂಟ್ಸ್, ಇಲ್ಲಿ ನಾವು ವೊವೆಲ್ ಹಾಕೊಂಡಿಲ್ಲ ಅಂತ ಹೇಳ್ತಿದ್ದೀರಲ್ವಾ?
ಹಾ ಸರ್, ಹೌದು.
ಹಾ ಹಾ ಹೌದು. ಯಾಕೆಂದ್ರೆ ಅದೇ ಈಗ ನಾವು ಇದು ಏನಿದು vowel plus consonant. So vowel plus consonant or consonant plus vowel, consonant vowel. ನಾವು ವೊವೆಲ್ ಪ್ಲಸ್ ವೊವೆಲ್ ಅಂತ ತಗೊಂಡ್ರೆ ಮಾತ್ರ ಅದನ್ನ ನಾವೇನ್ ಮಾಡ್ತೀವಿ, ಇದು ಅಂತ ತಗೊಳ್ತೀವಿ. ಇದೇನಿದು? ಹ್ಮ್ vowel plus consonant or consonant plus vowel. Okay, ಆ ತರ. ಹಾ, ಇದು ಬರ್ಕೊಳ್ಳಿ.
ಸರ್, ರೀಡಿಂಗ್ ಮಾಡ್ಬೋದು ಸರ್?
ಏನಪ್ಪ?
ರೀಡಿಂಗ್ ಮಾಡ್ಬೋದೇನು ಸರ್?
ಅಲ್ಲ ಅಲ್ಲ, ಬರ್ಕೊಳ್ಳಿ, ಫಸ್ಟಿಗೆ ಬರ್ಕೊಳ್ಳಿ, ಆಮೇಲೆ ಓದ್ರಂತೆ.
Sir hello
ಆಯ್ತಾ?
ಸರ್ hello
ಎಸ್, ಹೇಳಿ.
ಸರ್, ಅವರು ಬರ್ಕೊಂಡವ್ರು ಬರ್ಕೊಂತಾರೆ,
ಹ್ಮ್
ಬೇರೆಯವ್ರ ಕಡೆಯಿಂದ ಇದನ್ನ ಸ್ವಲ್ಪ ರೀಡಿಂಗ್ ಮಾಡಿಸಿ ಸರ್.
ಅಲ್ಲ ಅಲ್ಲ ನೀವು ಬರೆದ ಮೇಲೆ ಸ್ವಲ್ಪ ಬರ್ಕೊಂಡಾಗ ಏನಾಗುತ್ತೆ ಅಂತ ಹೇಳಿದ್ರೆ ಬರಿತಾನೆ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾ ಇರ್ತೀರಲ್ವಾ. ಈಗ ಒಬ್ರು ಬರೆಯೋದು ಒಬ್ರು ಓದೋದು ಹಂಗಾಗೋದಿಲ್ಲ. ಈಗ ಬರ್ ಎಷ್ಟೊತ್ತು ಬರೀಲಿಕ್ಕೆ ಬರ್ದಾಗಿರ್ಬೇಕಲ್ವಾ? I think ಎಲ್ಲರದ್ದು ಆಗಿರ್ಬೇಕು.
ಅದು ಬರ್ದಾಯ್ತು ಸರ್ ಅದು. ಬಟ್ ಏನಂತಂದ್ರೆ ಬರ್ಕೊಂಡವ್ರು ಬರ್ಕೊಂತ ಇರ್ತಾರೆ, ಬಟ್ ರೀಡಿಂಗ್ ಮಾಡೋದು ಯಾರು ಇದ್ರೆ ರೀಡಿಂಗ್ ಮಾಡಿಸಿ ಅಂತ ಹೇಳಿ.
ಹಾ, ಓಕೆ ಓಕೆ. <laughs> ಇಲ್ಲ, ಹಾಗಾಗೋದಿಲ್ಲ. ರೀಡಿಂಗ್ ನಾನೇ ಮಾಡಿಸ್ತೀನಿ, ನನ್ನ ಜೊತೆಗೆ ಮಾಡು. ರೀಡಿಂಗ್ ಅಂದ್ರೆ ಹಾ ಹಾ ಓಕೆ.
ಅದನ್ನೇ ಸರ್, ನೀವು ಮಾಡಿಸಿ ಅಂತ ಹೇಳಿ.
ಸೊ ಈಗ ನಾನೀಗ ಬರ್ಕೊಳ್ಳೋರು ಬರ್ಕೊಳ್ತಾ ಇದ್ರೆ, ಈಗ ನಾನು ರೀಡಿಂಗ್ ಮಾಡಿಸಿದ್ರೆ ಅದು ಅವ್ರಿಗೂ ಅನುಕೂಲ ಆಗ್ಬೇಕಲ್ವಾ? ಓಕೆ, ಸೊ ಅದಕ್ಕೆ ನಾನು ಪಿ ಡಿ ಎಫ್ ಕಳಿಸ್ಕೊಡೋದು, ಬರ್ಕೊಳ್ಳಿಕ್ಕೆ ಹೇಳೋದಿಲ್ಲ ಕ್ಲಾಸಲ್ಲಿ. ಓಕೆ,
ಅಲ್ಲ, ಪಿ ಡಿ ಎಫ್ ಕಳಿಸ್ತೀರಾ, ಬಟ್ ಏನಂತಂದ್ರೆ ಬರ್ಕೊಂಡವ್ರು ಬರ್ಕೊಂಡೆ, ಬಟ್
ಹ್ಮ್ ಓಕೆ ಫೈನ್. ಈಗ ಇದನ್ನ ಹಾ ಈಗ ಇದಾಯ್ತಲ್ವಾ, ಇಲ್ಲಿಂದನೇ ಹೇಳ್ತೀನಿ ನಾನು.
ಸರಿ ಸರ್.
ಬ್ಯಾ ಬೆ B. Okay okay so B A combination ಬಂದಾಗ ಏನ್ ಮಾಡ್ಬೇಕಂದ್ರೆ ಫಸ್ಟ್ ನಾವು ಬ ಆ ಅಂತಾನೆ ಹೇಳ್ಬೇಕು. ಈಗ ಆಬ್ ಅಂತ ಹೆಂಗ್ ಹೇಳಿದ್ವಿ, ಆಬ್ ಆಬ್, ಅದನ್ನ ಉಲ್ಟಾ ಕಲ್ತ್ರಿ. ಈಗ ಏನು ಆಬ್ ಬ್ಯಾಕ್ ಅದೆಲ್ಲ ಕಲ್ತ್ರಲ್ಲ, ಅದ್ರದ್ದೇ ಉಲ್ಟಾ ಹೇಳಿದಾಗ ಅದರಲ್ಲೇ ಇದು ಬಂದಿದೆ, ಎಲ್ಲದೂ ಬಂದಿದೆ. ಓಕೆ, ಸೊ ಇದನ್ನ ಸಪರೇಟ್ ಆಗಿ ಒಂದ್ ಇನ್ನೊಂದ್ಸಲ ಹೇಳೋಣ. ಓಕೆ, ಸೊ ಯಾರಾದ್ರೂ ಮೈಕ್ ಆನ್ ಮಾಡ್ಕೊಳ್ಳಿ. ಸುಧಾಕರ್, ನೀವೇ ಮೈಕ್ ಆನ್ ಮಾಡ್ಕೊಳ್ಳಿ.
ಹಾ ಸರಿ ಸರ್.
ಓಕೆ, ಸೊ ಈಗ ನೋಡಿ, ಫಸ್ಟ್ ನಾವು ಹೇಳ್ಬೇಕಾದ್ರೆ ಡೈರೆಕ್ಟ್ ಆಗಿ ಬ್ಯಾ ಅಂತ ಹೇಳ್ಬೇಡಿ. ಡೈರೆಕ್ಟ್ ಆಗಿ ಬ್ಯಾ ಅಂತ ಹೇಳಿದ್ರೆ ಅದು ಸ್ವಲ್ಪ ಪ್ರಾಕ್ಟೀಸ್ ಇದಾಗ್ಬಿಡುತ್ತೆ. ಬ ಆ ಬ್ಯಾ
ಸರ್, ಈಗ ಬಾ ಬ್ಯಾ ಹೇಳ್ಬೇಕಾ, ಇಲ್ಲ ಅಂತಂದ್ರೆ ಬರೀ ಇದನ್ನ ಮಾತ್ರ ಹೇಳ್ಬೇಕಾ ಸರ್? ಟು
ಅಲ್ಲ ಅಲ್ಲ, ಎರಡನ್ನೂ ಹೇಳ್ಬೇಕು. ಬ ಆ ಬ್ಯಾ, ಬ A ಬೆ.
okay okay sir.
ಹ್ಮ್ ಹೇಳಿ.
ಬ ಎ ಬ ಬ ಎ ಬೆ ಬ ಇ ಬಿ ಬ ಅ ಬ ಬ ಅ ಬ
ಹಾ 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 ಬಾ ಆಹಾ, ಇದು ಅ ಬ.
ಅ
ಅದೆಲ್ಲಿ ಬರುತ್ತೆ? ಬಿ ಎಲ್ಲಿ ಬರುತ್ತೆ? ಬಸ್ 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 ಅಲ್ಲಿ ಬರುತ್ತೆ. ಬಸ್ ಅಲ್ಲಿ ನಾವೇನ್ ಹೇಳ್ತೀವಿ ಅದನ್ನ? ಬಾ ಅಂತ ಹೇಳ್ತೀವಿ. ಬ ಬಾ ಅಂತ ಹೇಳಲ್ಲ, ಬ ಅಂತ ಹೇಳಲ್ಲ, ಬ. ಸೊ ಬ ಆ ಬ್ಯಾ, ಬ ಎ ಬೆ.
ಓಕೆ.
ಹೇಳಿ ನನ್ನ ಜೊತೆ ಹೇಳಿ ಸುಧಾಕರ್. ಬ ಆ
ಬ ಅ ಬ
ಬ್ಯಾ,
ಬ್ಯಾ ಬ್ಯಾ
ಹಾ ಬ್ಯಾ, ಬ ಎ ಬೆ,
ಬ ಎ ಬಾಯ್
ಬ ಇ ಬಿ.
ಬಿ.
ಅ- ಅಲ್ಲ, ನೀವು ಬಿ ಅಂತ ಹೇಳ್ತಿದ್ದೀರಾ, ಈ ಕಾರ ಇರಬಾರ್ದು.
Okay okay.
B B ಇದು ಎಲ್ಲಿ ಬರುತ್ತೆ ಬಿ? ಈಗ bill bill phone Phone bill, current bill.
Bill bill.
So ನಾವು ಅದನ್ನ ಬಿಲ್ ಅಂತಾನೆ ಹೇಳ್ತೀವಿ, ಬಿ ಹೇಳ್ತೀವಿ ಹೊರತು ಬೀಲ್ ಅಂತ ಹೇಳಲ್ಲ ಅಲ್ವಾ?
ಓಕೆ ಓಕೆ.
ಸೊ ಹಾಗಾಗಿ ಅದನ್ನ ಬಿ ಅಂತಾನೆ ಹೇಳ್ಬೇಕು. ಬ ಇ ಬಿ.
ಬ ಇ ಬಿ.
ಬಿ ಅಲ್ಲ, ಬಿ.
ಬಿಲ್ ಬಿ.
ಹಾ. ಬ ಅ ಬ.
ಬ ಅ ಬ.
ಬ ಅ ಬ.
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 ಬ ಅ ಬ.
ಈ ಬ.
ಬ.
ಹ, ಹಾಗೆ ಹ ಆ ಹ್ಯಾ.
ಹ ಹ ಹ.
ಹ ಎ ಹೆ.
ಹ ಎ ಎ.
ಅಲ್ಲ, ದೀರ್ಘ ದೀ- ದೀರ್ಘ ದೀರ್ಘ ಇರಬಾರ್ದು.
ಹ ಇ
ಹೇ.
ಎ.
ಹಾ, ಹೇ ಎಲ್ಲಿ ಬರುತ್ತೆ? ಹೇ ಎಲ್ಲಿ ಬರುತ್ತೆ? ಹೆಲ್ಪ್. ಹೆಲ್ಪ್ ಅಂತ ಬಂದಾಗ ನಾವು ಹೆಲ್ಪ್ ಅಂತ ಹೇಳಲ್ಲ, ಹೆಲ್ಪ್ ಅಂತ ಹೇಳ್ತೀವಿ, ರೈಟ್? ಓಕೆ. ಹ್ಯಾ.
ಹ.
ಹ ಎ ಹೆ.
ಹ ಎ ಹೆ.
ಎಲ್ಲರೂ ಹೇಳ್ತಾ ಇದ್ದೀರಿ ತಾನೆ? ಎಸ್. ಹ ಇ ಹಿ.
ಹ ಇ ಈ.
ಹ ಆ ಹ.
ಅ ಹ. ಓಕೆ.
ಹ ಹ ಅ ಹ.
ಹ ಹ ಅ.
ಹ, ಈಗ ಇದನ್ನ ನೀವು ಇಲ್ಲಿ ನಾವು ಬಿಡಿಸಿ ಬಿಡಿಸಿ ಹೇಳ್ಬೇಕಾದ್ರೆ ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಪದದಲ್ಲಿ ಒಟ್ಟಿಗೆ ಈಗ ನೀವು ಇದನ್ನ ಇಲ್ಲಿ ಹ ಅಂತ ಕಷ್ಟ ಆಗುತ್ತೆ.
ಹ ಇ.
ಬಟ್ ಇದೇ ನಾವು ಎಚ್ ಯು ಟಿ, ಇದೇನಿದು?
ಹಟ್.
ಹಟ್. ಪದದಲ್ಲಿ ಹೇಳ್ಬೇಕಾದ್ರೆ ಈಸಿಯಾಗಿ ಹೇಳ್ತೀವಿ ನಾವು, ಆದ್ರೆ ಇಂಡಿವಿಜುವಲ್ ಅಕ್ಷರ ಕಲಿಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇನೆ, ಬಿಟ್ರೆ ಏನಿಲ್ಲ ಸ್ಟಾರ್ಟಿಂಗ್ ಅಲ್ಲಿ.
ಹ.
ಓಕೆ, ಹಟ್. ಇಲ್ಲಿ ಹಟ್ ಅಂತ ಹೆಂಗ್ ಗೊತ್ತಾಯ್ತು ನಮಗೆ? ಇಲ್ಲಿ ನಾವು ಇದನ್ನ ಹ ಅಂತ ಹೇಳಿದ್ವಿ, ಇದನ್ನ ಅ ಅಂತ ಹೇಳಿದ್ವಿ, ಇವೆರಡು ಸೇರಿದಾಗ ಹ ಆಗುತ್ತೆ. ಇನ್ನು ಉಳಿದಿದ್ದು ಟಿ. ಟಿ ಸೌಂಡ್ ಏನು?
ಟಿ.
ಹಟ್. ನಾ ಕ ಆ ಕ್ಯಾ.
ಕ್ಯಾ ಖ ಅ ಕ್ಯಾ.
ಹಾ.
ಖ ಇ.
ಹಾ, ಇಲ್ಲಿ ನಾವು ಇದನ್ನ ಸ ಎ ಅಂತ ಹೇಳ್ಬೇಕು.
ಕೆ. ಸ.
ಎ.
ಎ.
ಸೆ.
ಸೆ.
ಹಾ, ಯಾಕಂದ್ರೆ ಸಿ ಮುಂದೆ ಇ ಬಂದಿದೆ, ಹಂಗಾಗಿ ಸಿ ಮುಂದೆ ಇ ಬಂದ್ರೆ ಅದನ್ನ ಸ ಅಂತ ಹೇಳ್ಬೇಕು, ಕ ಅಂತ ಹೇಳ್ಬಾರ್ದು. ಸ ಎ ಸೆ. ಸ ಇ ಸಿ.
ಸ ಇ ಸಿ. ಸ ಅ ಸ ಕ.
ಕ ಅ. ಹ, ಇ- ಇಲ್ಲಿ ಕ ಅಂತ ಹೇಳ್ಬೇಕು. ಕ ಅ ಕ. ಯಾಕೆಂದ್ರೆ ನಾನು ಅದೇ ಹೇಳಿದ್ನಲ್ಲ, ಸಿ ಅಕ್ಷರದ ಮುಂದೆ ಇ ಐ ವೈ ಬಂತು ಅಂದ್ರೆ ಸಿ ಅಕ್ಷರ ಸ ಅಂತ ಆಗುತ್ತೆ.
ಕ.
ಅದು ರೂಲ್ ಅದು. ಕ ಅ ಕ.
ಕ ಹ ಕ ಕ ಹ ಕ
ಕ ಅ ಕ ಕ ಕ ಕ ಎಲ್ಲಿ ಬರುತ್ತೆ? ಕಪ್ ಕಪ್ ಕಪ್, ಅಲ್ಲಿ ಕ ಅಂತ ಬರುತ್ತೆ. ಜ ಆ ಜ
ಕ ಜ ಅ ಜ
ಜ ಎ ಜೆ
ಜ ಎ ಜೆ
ಜ ಇ ಜಿ
ಜ ಇ ಜಿ
ಹಾ ಜ ಅ ಜಾಮ್
ಜ ಅ ಜ
ಜ ಅ ಜ.
ಜ ಅ ಜ.
ಓಕೆ, ಸೊ ಈಗ ನಾವು ಪ್ಲಸ್ ಅಂತ ಮಾಡಿರೋದು ಸಾಕು. ಅ ಅ ಅ ಅಂತ ಹೇಳೋದು ಬದಲು ಡೈರೆಕ್ಟ್ ಆಗಿ ಹಂಗೆ ಹೇಳಕ್ಕಾಗುತ್ತೆ ಅಂತ ನೋಡೋಣ. ಡ್ಯಾ ಡೇ ಡಿ
ಡ ಡೆ ಡಿ ಡೊ do ಡ ಡ ಡ day D ಡ
do ಅಲ್ಲ, ಡ. ಇದು you ಯು ಅಕ್ಷರ ಅ ಸೌಂಡ್ ಬರಬೇಕು. ಹಾಗೆ ಫ್ಯಾ ಫೇ ಫಿ ಫ ಫ
ಫ ಫಿ ಫೆ ಫ ಫ
ಫ
ಫ
ಫ ಯಾಕೆ ಹೇಳಬೇಕು? ಈಗ ಒಂದ್ ವೇಳೆ ಎಫ್ ಯು ಎನ್ ಇದೇನಿದು? ಫನ್.
ಫನ್.
ಹಾ, ಅದಕ್ಕೆ ಇಲ್ಲಿ.